ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಶ್ರೀ Marikamba Digital TV. ನಾನು ಶ್ವೇತಾ ಶೇಟ್. ಮಣ್ಣಿನ ರಸ್ತೆಯಲ್ಲಿ ಭೂಕುಸಿತದಿಂದಾಗಿ ಬೃಹತ್ ಕಂದಕ ನಿರ್ಮಾಣ. ಕಳೆದ ಮಳೆಗಾಲದ 15 ದಿನಗಳ ಕಾಲ ದ್ವೀಪವಾಗಿ ಬೇರೆ ಸಂಪರ್ಕವೇ ಇಲ್ಲವಾಗಿತ್ತು ಈ ಹಳ್ಳಿಗಳಿಗೆ. ಮರದಿಂದ ಬಿದ್ದವನನ್ನು ಕಂಬಳಿಯಲ್ಲಿ ಹೆಗಲ ಮೇಲೆ ಹೊತ್ತೊಯ್ದರೂ ಸಹ ಆತ ಬದುಕುಳಿಯಲಿಲ್ಲ. ಶಾಸಕ ಭೀಮಣ್ಣರಿಗೆ ವಿಷಯ ತಿಳಿದರೂ ಈವರೆಗೂ ಸ್ಥಳಕ್ಕೆ ಭೇಟಿ ಇಲ್ಲ. ಇಲ್ಲಿನ ಜನರು ಸತ್ತಿದ್ದಾರಾ ಬದುಕಿದ್ದಾರಾ ನೋಡುವವರು ಗತಿಯಿಲ್ಲ, ಅಧಿಕಾರಿಗಳ ಸುಳಿವಿಲ್ಲ. ಬಂದ ಪುಟ್ಟ ಹೋದ ಪುಟ್ಟ ಎಂಬಂತಾಯಿತು ತಹಶೀಲ್ದಾರರ ಭೇಟಿ. ಈಗ ಮತ್ತೆ ಜನರಲ್ಲಿ ಶುರುವಾಗಿದೆ ಭೂಕುಸಿತದ ಆತಂಕ.
ಒಂದು ಫೋನ್ ಕರೆ ಮಾಡಿ 5 ನಿಮಿಷದೊಳಗೆ ಆಂಬ್ಯುಲೆನ್ಸ್, ಅನಾರೋಗ್ಯಕ್ಕೆ ಒಳಗಾಗಿ 15 ನಿಮಿಷದೊಳಗೆ ಆಸ್ಪತ್ರೆಗೆ ಸೇರುವ ವ್ಯವಸ್ಥೆ ಇರುವ ಈ ಆಧುನಿಕ ಕಾಲದಲ್ಲಿಯೂ ಕಂಬಳಿಯಲ್ಲಿ ಅನಾರೋಗ್ಯ ಪೀಡಿತರನ್ನು ಹೆಗಲ ಮೇಲೆ 6-7 ಕಿಲೋಮೀಟರ್ ಹೊತ್ತೊಯ್ಯುವ ಪರಿಸ್ಥಿತಿ ನಮ್ಮ ಸುತ್ತಮುತ್ತಲೇ ಇದೆ ಎನ್ನುವುದು ನಿಜಕ್ಕೂ ನಾಚಿಕೆಗೇಡಿನ ವಿಷಯವಾಗಿದೆ. ದಟ್ಟ ಕಾಡಿನ ಮಧ್ಯೆ ನಿತ್ಯವೂ ಭಯದ ಬದುಕು ಸಾಗಿಸುತ್ತಿದ್ದಾರೆ ಇಲ್ಲಿಯ ಬುಡಕಟ್ಟು ನಿವಾಸಿ ಸಿದ್ದಿ ಜನತೆ. ಕಾಸಿಲ್ಲದ ಬದುಕು ಸವೆಸುವ ಇಲ್ಲಿಯ ಜನತೆ ಬಸ್ ಏರಬೇಕೆಂದರೆ 4-5 ಕಿಲೋಮೀಟರ್ ಚಪ್ಪಲಿ ಸವೆಸಿಕೊಂಡು ಏರು ದಿನ್ನೆಗಳನ್ನು ಹತ್ತಿ ಏದುಸಿರು ಬಿಡುತ್ತಾ ಸಾಗಬೇಕು. ಈ ಗ್ರಾಮಗಳಿಗೆ ಇರುವ ಒಂದು ರಸ್ತೆ ಕಳೆದ ಮಳೆಗಾಲದಲ್ಲಿ ಭೂಕುಸಿತವಾಗಿ ಕಂದಕವಾಗಿ ನಿರ್ಮಾಣಗೊಂಡಿದ್ದರೂ ಜನಪ್ರತಿನಿಧಿಗಳು ಇತ್ತ ಬರಲಿಲ್ಲ. ಇವರೇ ಹೋಗಿ ಜನಪ್ರತಿನಿಧಿಗಳನ್ನು ಕೇಳಿಕೊಂಡರೂ ರಸ್ತೆಯನ್ನು ಯಾರೂ ಮಾಡಿಕೊಡಲಿಲ್ಲ. ಮುಂದಿನ ಮಳೆಗಾಲದಲ್ಲಿ ಇನ್ನುಳಿದ ರಸ್ತೆಯೂ ಕುಸಿಯುವ ಆತಂಕ ಇಲ್ಲಿಯ ಜನತೆಗೆ ಕಾಡುತ್ತಿದೆ.
ಬೇಕೇ ಬೇಕು, ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಅಯ್ಯಯ್ಯೋ
ನ್ಯಾಯ ಬೇಕು. ಅನ್ಯಾಯ, ಅನ್ಯಾಯ.
ಇವತ್ತಿನ ದಿವಸ ಮತ್ತಿಘಟ್ಟ, ಕೆಳಗಿನಕೇರಿ, ಮಾಡಮನೆ, ಉಂಬಳಕೇರಿ ಹಲವಾರು ಗ್ರಾಮಗಳು, ಸುಮಾರು 38 ಕುಟುಂಬಗಳಿದೆ. ಇಲ್ಲಿ ಎಷ್ಟಿ ಜನಾಂಗದವರಿದ್ದಾರೆ, ಸಿದ್ದಿ ಜನಾಂಗದವರಿದ್ದಾರೆ, ಎಲ್ಲ ಅತ್ಯಂತ ಬಡ ಜನ. ಮಳೆಗಾಲದಲ್ಲಿ ಇಲ್ಲಿ ಭೂಕುಸಿತ ಉಂಟಾಗತ್ತೆ. 15 ದಿವಸಗಳ ಕಾಲ ರಸ್ತೆ ಸಂಪರ್ಕ ಬಂದು ಕಡಿಮೆ ಆಗ್ತದೆ, ರಸ್ತೆ ಸಂಪರ್ಕ ಕಡಿತ ಆಗ್ತದೆ.
ಕೆಳಗಡೆ ಇದ್ದವ್ರು ಮೇಲ್ಗಡೆ ಹೋಗಲಿಕ್ಕೆ ಸಾಧ್ಯ ಆಗೋದಿಲ್ಲ. ಆಮೇಲೆ ಇಷ್ಟಾದರೂ ಕೂಡ ಜನಪ್ರತಿನಿಧಿಗಳು, ಇಲ್ಲಿ ಶಾಸಕರು ಈ ಸ್ಥಳಕ್ಕೆ ಬಂದಿರೋದಿಲ್ಲ, AC ಅವ್ರು ಬಂದಿಲ್ಲ, ತಹಸೀಲ್ದಾರ್ ಬಂದರೂ ಕೂಡ ಯಾವುದೇ ರೀತಿಯ 1 ರೂಪಾಯಿನೂ ಕೂಡ ಪರಿಹಾರವನ್ನು ಕೂಡ ಕೊಟ್ಟಿಲ್ಲ ಅನ್ನುವಂಥದ್ದು ನಿಜಕ್ಕೂ ಕೂಡ ದುಃಖಕರವಾದ ವಿಚಾರ. ಇಷ್ಟಾಗಿಯೂ ಕೂಡ ಇನ್ನೇನು 3 ತಿಂಗಳಲ್ಲಿ ಮಳೆಗಾಲ ಪ್ರಾರಂಭ ಆಗ್ತದೆ. ಈ ವಾತಾವರಣ ನೋಡಿದ್ರೆ ಮತ್ತೆ ಗುಡ್ಡ ಕುಸಿತ ಉಂಟಾಗ್ತದೆ. ಇಲ್ಲಿ ಗುಡ್ಡ ಕುಸಿತ ಆಯಿತು ಅಂತಂದರೆ ಖಂಡಿತವಾಗಿ ಸಂಪರ್ಕ ತಪ್ಪೋಗ್ತದೆ. ಆದ್ದರಿಂದ ಸರ್ಕಾರ ತಕ್ಷಣ ಗಮನವಹಿಸಿ, ಶಾಸಕರು ಈ ಸ್ಥಳಕ್ಕೆ ಬಂದು, ಜಿಲ್ಲಾಧಿಕಾರಿಗಳು ಈ ಸ್ಥಳಕ್ಕೆ ಬಂದು ಸಮಸ್ಯೆಯನ್ನು ಅರ್ಥ ಮಾಡಿಕೊಂಡು ಪರಿಹಾರ ಕೊಡಿಸ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೇವೆ.
ನಮಸ್ಕಾರ. ಇವತ್ತಿನ ದಿವಸ ಈ ಒಂದು ದೇವನಹಳ್ಳಿ ಪಂಚಾಯತ್ ಸಂಬಂಧಪಟ್ಟಂತಹ ಮತ್ತಿಗಟ್ಟೆ ಮಾಡ್ನಿಗೇರಿ ಈ ಊರಿನ ರಸ್ತೆನ ನೋಡ್ಲಿಕ್ಕೆ ನಾವೆಲ್ಲರೂ ಕೂಡ ಬಂದಿದ್ದೇವೆ. ತಮ್ಗೆಲ್ರಿಗೂ ಗೊತ್ತಿದೆ, ಕಳೆದ ಬಾರಿ ಆದಂತಹ ಮಳೆಯಿಂದಾಗಿ ಹಲವಾರು ಸಂಪರ್ಕ ರಸ್ತೆಗಳು ಹಾಳಾಗಿದೆ. ಆದ್ರೆ ಇವತ್ತಿನ ದಿವಸ ಈ ಜನರನ್ನೆಲ್ಲ ನೋಡ್ಲಿಕ್ಕೆ ಗೊತ್ತಾಗುತ್ತೆ, ಅವರ ದಿನನಿತ್ಯದ ಕೆಲಸಗಳಿಗೆ, ಶಾಲೆ ಮಕ್ಕಳು ಶಾಲೆಗೆ ಹೋಗ್ಬೇಕಾರೆ, ಕೆಲಸಕ್ಕೆ ಹೋಗುವಂತ ಇವರಿಗೆ ಎಷ್ಟು ತೊಂದರೆ ಆಗ್ತಾ ಇದೆ ಅಂತ ಹೇಳಿ. ಇಲ್ಲಿಯ ಒಂದು ಪರಿಸ್ಥಿತಿಯನ್ನ ನೋಡಿದಾಗ ಬಹುಶಃ ಪೇಟೆಯಿಂದ ಇಲ್ಲಿ ಬಂದವ್ರು ಅನ್ಕೋಬಹುದು, ಇವ್ರು ಹೇಗಿದಾರಪ್ಪ, ಹೇಗೆ ಬದುಕ್ತಾ ಇದ್ದಾರೆ, ರಸ್ತೆ ಬೇಕು ಅಂತೇಳಿ ಅವರೇ ಶ್ರಮಪಟ್ಟು ಊರವರೆಲ್ಲ ಸೇರ್ಕೊಂಡು ಕೆಲವು ಕೆಲಸಗಳನ್ನ ಮಾಡ್ಕೊಂಡಿದ್ದಾರೆ. ಸಿರ್ಸಿಯಲ್ಲಿ ಸರಿ ಇದ್ದಂತಹ ಕೆಲವು ರಸ್ತೆಗಳಿಗೆ ತೇಪೆ ತುಂಬೋದು, ಮೇಲ್ಗಡೆ ಪ್ಯಾಚ್ ವರ್ಕ್ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಒಂದ್ಸರ್ತಿ ನಮ್ಮ ಸಿರ್ಸಿಯ ವಿಭಾಗಾಧಿಕಾರಿಗಳು ಅಥವಾ ಇಲ್ಲಿಯ ಕ್ಷೇತ್ರದ ಶಾಸಕರು ಬಂದು ನೋಡ್ಕೊಂಡು ಹೋಗ್ಬೇಕು, ಇಲ್ಲಿ ಜನ ಹೇಗ್ ಬದುಕ್ತಾ ಇದ್ದಾರೆ ಅಂತ ಹೇಳಿ. ನೋಡಿ, ಪಾಪ ಅವ್ರು ನೋಡಿದ್ರೆ ಬೆಳಗ್ಗೆಯಿಂದ ಅವ್ರು ಕಾಯ್ತಾ ಇದ್ದಾರೆ, ನಮ್ಮ ಅಳಲನ್ನ ಯಾರು ಕೇಳ್ಲಿಕ್ಕೆ ಬರ್ತಾರೇನೋ, ಬಂದು ನೋಡ್ಕೊಂಡು ಹೋಗಿ ಏನಾದ್ರು ಪರಿಹಾರ ಕೊಡಿಸ್ತಾರೇನೋ ಇದಕ್ಕೆ ಅನ್ನುವಂತಹ ಭಾವನೆ ಎಲ್ಲರ ಮುಖದಲ್ಲಿ ಕಾಣ್ತಾ ಇದೆ. ಇವತ್ತು ಅವರು ಒಂದು ರಸ್ತೆ ಸಂಪರ್ಕ ಕೇಳ್ತಾ ಇದ್ದಾರೆ, ಬೇರೆ ಏನನ್ನೂ ಕೇಳ್ತಾ ಇಲ್ಲ. ಜನನಿತ್ಯ ಓಡಾಡುವಂಥದ್ದು ಒಂದು ಮೂಲಭೂತ ಸೌಕರ್ಯ ಇದು. ಇದು ತಕ್ಷಣ ಆಗ್ಲೇಬೇಕು. ಈಗಾಗ್ಲೇನೆ ಸರ್ಕಾರ ಏನ್ ಮಾಡ್ತಾ ಇದೆ ಅಂದ್ರೆ SCP TSP ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳಿಗೆ ಬೇಕಾದಂತಹ ಕೆಲವೊಂದು ಅನುದಾನಗಳನ್ನ ಯಾವ್ಯಾವುದೋ ಕಾಮಗಾರಿಗಳಿಗೆ ಖರ್ಚು ಮಾಡ್ತಾ ಇದೆ. ಆದ್ರೆ ಮುಖ್ಯವಾಗಿ ಬುಡಕಟ್ಟು ಸಮುದಾಯಕ್ಕೆ ಸಂಬಂಧಪಟ್ಟಂತಹ ಸಿದ್ದಿ ಜನಾಂಗದವರು ಇಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ವಾಸಿಸ್ತಾ ಇದ್ದಾರೆ. ಇಲ್ಲ, ಬಹುಶಃ ನಾಳೆಯಿಂದನೇ ಕೆಲಸ ಶುರು ಮಾಡಿದ್ರು ಕೂಡ ಇಲ್ಲಿಯ ಜನರು ತಾವು ಕೂಡ ಸಹಕಾರವನ್ನು ಕೊಟ್ಟು ಆ ರಸ್ತೆಯನ್ನ ಮಾಡ್ಕೊಡೋದಕ್ಕೆ ಅನುಕೂಲವನ್ನ ಮಾಡ್ಕೊಡ್ತಾರೆ ಅನ್ನುವಂತಹ ನಂಬಿಕೆ ನಮ್ಗೆಲ್ರಿಗೂ ಕೂಡ ಇದೆ. ಹಾಗಾಗಿ ಕ್ಷೇತ್ರದ ಶಾಸಕರು ತಕ್ಷಣ ಬರಬೇಕು ಮತ್ತು ಸರ್ಕಾರದಲ್ಲಿ ಅನುದಾನ ಇಲ್ದಿದ್ರೂ ಕೂಡ ಅವರು ಸರ್ಕಾರ ಮಟ್ಟದಲ್ಲಿ ಒತ್ತಡವನ್ನು ತೆಗೆದುಕೊಂಡು ಬಂದು ಜಿಲ್ಲಾಧಿಕಾರಿಗಳಿಗೆ ಪ್ರಕೃತಿ ವಿಕೋಪ ಅನ್ನುವಂತಹ ಒಂದು ಯೋಜನೆ ಅಡಿಯಲ್ಲಿ ಅವರು ಅನುದಾನವನ್ನ ತಕ್ಷಣದಲ್ಲಿ ಮುಂಚಿತವಾಗಿ ಕೊಡುವಂತ ಅವಕಾಶ ಇರುತ್ತಾರೆ. ರಿಸರ್ವ್ ಫಂಡ್ ಆಗಿ ಅವ್ರು ಇಟ್ಕೊಂಡಿರ್ತಾರೆ. ಅದನ್ನ ಬಳಸ್ಕೊಂಡು ತಕ್ಷಣದಲ್ಲಿ ಒಂದು ಕೆಲಸವನ್ನ ಮಾಡ್ಕೊಡ್ಬೇಕು ಅಂತ ಆಗ್ರಹವನ್ನ ನಾವೆಲ್ಲ ಊರವರ ಪರವಾಗಿ ಇಲ್ಲಿ ಮಾಡ್ತಾ ಇದ್ದೇವೆ.
ಹೌದು, ಶಿರಸಿ ಅಂಕೋಲಾ ತಾಲೂಕಿನ ಗಡಿ ಪ್ರದೇಶ ಮತ್ತಿಘಟ್ಟ ಕೆಳಗಿನಕೇರಿ ಸಮೀಪದ ಕುಗ್ರಾಮಗಳಾದ ಮಾಡನಮನೆ, ಉಂಬಳಕೇರಿ, ಗುಂಡಪ್ಪೆ, ನರಸೆಬೈಲ್ ಸೇರಿದಂತೆ 6ಕ್ಕೂ ಅಧಿಕ ಹಳ್ಳಿಗಳಿಗೆ ಈ ರಸ್ತೆ ಮಾರ್ಗವೊಂದೇ ಸಂಪರ್ಕದಾರಿ. ಮತ್ತಿಘಟ್ಟದಿಂದ ಕಿಮ್ಮಾಣಿ ಮೂಲಕ ಅಂಕೋಲಾ ತಾಲೂಕನ್ನು ಈ ರಸ್ತೆ ಸಂಪರ್ಕಿಸುತ್ತದೆಯಾದರೂ ಮಾರ್ಗದ ಅನೇಕ ಕಡೆಗಳಲ್ಲಿ ಸೇತುವೆ ಇರದ ಕಾರಣ ಮಳೆಗಾಲದಲ್ಲಿ ಮತ್ತಿಘಟ್ಟ ಭಾಗದ ಮೂಲಕ ಸಂಪರ್ಕ ಪಡೆದುಕೊಳ್ಳುವ ಅನಿವಾರ್ಯತೆ ಇಲ್ಲಿಯ ಸಿದ್ದಿ ಸಮುದಾಯದವರಿಗಿದೆ. ಈ ವರ್ಷದ ಜುಲೈ ತಿಂಗಳಲ್ಲಿ ಮಳೆ ಜೋರಿದ್ದಾಗ ಈ ರಸ್ತೆಯಲ್ಲಿ ಭೂಕುಸಿತವಾಗಿ ರಸ್ತೆ ಸಂಪರ್ಕವೇ ಕಡಿದು ಹೋಗಿದೆ. ಮಳೆಗಾಲದ ಆ ದಿನಗಳಲ್ಲಿ ಗ್ರಾಮಸ್ಥರು ಅನುಭವಿಸಿದ ಸಮಸ್ಯೆ ಅಷ್ಟಿಷ್ಟಲ್ಲ.
ಸಿಕ್ಕಾಪಟ್ಟೆ ಕಷ್ಟ ಆಗ್ತಾ ಇದೆ. ಈಗ 3 ತಿಂಗಳ ಕಳೆದ್ರೆ ನಮಗೆ ತಿರುಗಾಡ್ಲಿಕ್ಕೆ ದಾರಿ ಇಲ್ಲ, ರೋಡ್ ಇಲ್ಲ. ಏನಾದರೂ ಗರ್ಭಿಣಿ ಸ್ತ್ರೀಗೆ, ವಯಸ್ಸಾದವರಿಗೆ ನಮಗೆ ಗಾಡಿಗೆ ತಗೊಂಡು ಹೋಗುವ ಅಂದರೆ ನಾವು ತಲೆ ಮೇಲೆ ಮೈ ಮೇಲೆ ಹಿಂಗೆ ಹೊತ್ಕೊಂಡು ಹೆಂಗಸರು ಮಕ್ಕಳು ಎಲ್ಲ ಹೊತ್ಕೊಬಂದು ರೋಡಿಗೆ ತಗೊಂಡೋಗಿ ಆಸ್ಪತ್ರೆ ಮುಟ್ಟುವಂಥ ಪರಿಸ್ಥಿತಿ ಆಗಿದೆ ನಮಗಿಲ್ಲಿ.
ಅಲ್ಲ, ನೀವು ಶಾಸಕರಿಗೆ ತಿಳಿಸಿದ್ದೀರಾ?
ತಿಳಿಸಿದ್ದೇವೆ, ಆದರೆ ಅವರು ಇನ್ನೂ ಬರಲಿಲ್ಲ. ಯಾವಾಗ ಬರ್ತಾರೋ ನಾವು ಗೊತ್ತಿಲ್ಲ ಸರ್ ನಮಗೆ.
ನಿಮ್ಮ ಹೆಸರೆಂತ?
ರೇಣುಕಾ. ಈಗ 3 ತಿಂಗಳ ಕಳೆದ್ರೆ 2 ವರ್ಷ ಆಯಿತು ಸರ್.
ಇದು ಆಗಿ 2 ವರ್ಷ ಆಯ್ತು, ಎರಡನೇ ಬಾರಿ ಇದು ಈಗ ಕುಸಿತ.
ಆಯ್ತು, ನೀವು
ನಮಗಿಲ್ಲಿ ತುಂಬ ಕಷ್ಟ ಅಂದರೆ ತುಂಬ ಕಷ್ಟ ಕಷ್ಟ ಆಗ್ತಾಯಿದೆ. ಒಂದು ಮಳೆ ಬಿತ್ತು ಹೇಳಾದ್ರೆ ನಮಗೆ ನಡಿಲಿಕ್ಕೆ ಕೂಡ ಕಷ್ಟ. ವಾಹನ ಹೋಗುದಿಲ್ಲ, ಒಂದೇ ಸೇತುವೆ ಇದೆ. ಆದರೂ ಕೂಡ ನಾವೇ ಸ್ಥಳೀಯರೆಲ್ಲ ಸೇರಿ ಎಲ್ಲ ಇಷ್ಟು ಮಾಡಾಗದೆ. ಆದರೂ ನಮ್ಮ ಸ್ಥಳಕ್ಕಿಲ್ಲಿ ಏನಾಗಿದೆ ಅಂತ ನಾ ಹೇಳಲಿಕ್ಕೆ ಯಾರೇನು ಬರಲಿಲ್ಲ, ಇನ್ನೂವರೆಗೂ ಯಾರು ಬರಲಿಲ್ಲ. ಹೋಗಿ ಹೇಳಿದರೂ ಕೂಡ ಇಲ್ಲಿ ಬಂದು ನಮ್ಮದು ಇದ್ರೋ ಇಲ್ವೋ ಹೇಳೋ ಪರಿಶೀಲನೆ ಮಾಡಲಿಲ್ಲ, ಬಂದು ಇಲ್ಲ, ಇವತ್ತಿನವರೆಗೆ ಕೇಳಲೂ ಇಲ್ಲ. ಮಳೆಗಾಲದಲ್ಲಂತೂ ತುಂಬ ಕಷ್ಟ. ಒಂದು ಮಳೆ ಬಿತ್ತು ಹೇಳಾದರೂ ತುಂಬ ತಲೆ ವಜ್ಜೆ ಮೇಲೆ ಹೋಗುವಂಥದ್ದು. ಈ ಕಾಲ ಬಂದಲ್ಲೂ ಯಾವುದೇ ಮನೆ ಇದೆ. ನಾವು ಹೋಗೋ ಅಲ್ಲಿ ಶಾಸಕರಲ್ಲಿ ಕೇಳ್ಕೊಂಡ್ರೂ ಕೂಡ ಬಂದಿಲ್ಲ, ಇನ್ನು ಸ್ಪಂದಿಸಲಿಲ್ಲ ಯಾವುದೇ ಇದು ಕೂಡ.
ಶಾಲೆ ಮಕ್ಕಳೇ ಹೋಗಲಿಲ್ಲ,
ಹೇಳಿ ಹೇಳಿ. 15 ದಿವಸ, 15 ದಿವಸ ಹೇಳಿ, ಹೇಳಿ, ನೀವೇನೇ.
15 ದಿವಸ ಹೋಗಲೇ ಇಲ್ಲ. ನಮ್ಮ ಕೆಳಗೆ ಹೊಳೆ ದಾಟ ಬರ್ಬೇಕು, ದಾರಿನೇ ಇಲ್ಲ. ಹಿಂಗೆ ಹೋಗ್ಲಿಕ್ಕೆ ಇಲ್ಲಿ ನಮ್ಮ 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 ಯಾರು ಬೆಟ್ಟ ಬೆಟ್ಟ ಹೊತ್ತ ಹೋಗ್ತಾರೆ, ಮಕ್ಕಳಿಗೆಲ್ಲ ಹೋಗ್ಲಿಕ್ಕೆ ದಾರಿ ಇಲ್ಲ. ಭಾರಿ ಕಷ್ಟ ಆಗ್ತಾಯಿತ್ತು.
ಎಷ್ಟು ಮನೆಯವ್ರಿಗೆ ಸಮಸ್ಯೆ ಆಗ್ತಾ ಇದೆ?
ಸುಮಾರು 25-30 ಮನೆ ಅದು ಕಷ್ಟ ಆಗ್ತಾಯಿತ್ತು.
ರಸ್ತೆ ಇಲ್ಲದ ಕಾರಣ ಮಳೆಗಾಲದಲ್ಲಿ ಅನಾರೋಗ್ಯಕ್ಕೆ ಒಳಗಾದವರನ್ನು ಈ ಹಳ್ಳಿಯ ಜನತೆ ಕಂಬಳಿಯಲ್ಲಿ ಕಟ್ಟಿ 5 ಕಿಲೋಮೀಟರ್ ಹೊತ್ತು ತಂದು ಆ ಬಳಿಕ ವಾಹನದ ಮೂಲಕ ಶಿರಸಿ ಆಸ್ಪತ್ರೆಗೆ ಕರೆತಂದಿದ್ದಾರೆ. ಇದೇ ರೀತಿ ಮರದಿಂದ ಬಿದ್ದ ವ್ಯಕ್ತಿಯನ್ನು ಇದೇ ರೀತಿ ಹೊತ್ತು ಸಾಗಿಸಿದ್ದಾರೆ.
ಆದರೆ ದುರದೃಷ್ಟವಶಾತ್ ಆತ ಸಾವನ್ನಪ್ಪಿದ್ದಾನೆ. ಘಟನೆ ನಡೆದು 20 ದಿನಗಳ ಬಳಿಕ ಶಾಸಕರು, ಸಂಸದರು, ಉಪವಿಭಾಗಾಧಿಕಾರಿ ಸೇರಿದಂತೆ ಹಲವರಲ್ಲಿ ರಸ್ತೆ ರಿಪೇರಿ ಮಾಡಿಸಿಕೊಡುವಂತೆ ವಿನಂತಿಸಿದ್ದೇವೆ. ಆದರೆ ಗ್ರಾಮಕ್ಕೆ ಯಾರೂ ಬಂದಿಲ್ಲ. ನಾವೇ ಅನಿವಾರ್ಯವಾಗಿ ರಸ್ತೆ ಕುಸಿದಲ್ಲೇ ಒಂದು ಜೀಪ್ ದಾಟಿಸಬಹುದಾದ ರಸ್ತೆಯನ್ನು ಮಾಡಿಕೊಂಡಿದ್ದೇವೆ. ಆದರೆ ಇಲ್ಲಿಯ ಭೌಗೋಳಿಕ ಸ್ಥಿತಿ ಈ ಮಳೆಗಾಲದಲ್ಲಿ ಮತ್ತೆ ಭೂಕುಸಿತವಾಗಿ ರಸ್ತೆ ಸಂಪರ್ಕ ಸಂಪೂರ್ಣ ಸ್ಥಗಿತಗೊಳ್ಳುವುದು ಖಚಿತ.
ಎಲ್ಲ ಇಲ್ಲಿ ಮುಠ ಕಂಬಳಿಲಿ ಕಟ್ಟಿ ಒತ್ತು ತಗೊಂಡು ಹೋಗಿದೆ ಶಿರಸಿ ಹಾಸ್ಪಿಟ್ಲಿಗೆ.
ನೀವು ಇದನ್ನು ಯಾರ ಗಮನಕ್ಕೆ ತಂದ್ರಿ?
ಎಲ್ಲವರಿಗೂ ಹೇಳೋದು ಪಂಚಾಯತ್ ಮಟ್ಟದಲ್ಲಿ ಎಲ್ಲ ಇದಕ್ಕೂ ಎಲ್ಲಕ್ಕೂ ಎಲ್ಲ ಅವ್ರ ಗಮನದಲ್ಲೂ ನಾವು ತಂದಾಗಿದೆ.
ಅಲ್ಲ, MLA ಆಫೀಸಿಗೆ ಹೋಗಿ ಹೇಳಿದ್ರ? ಶಾಸಕರ ಆಫೀಸ್?
ಎಲ್ಲ ಹೇಳಿದ್ದಾರೆ, ಎಲ್ಲ ಹೇಳಿದ್ದಾರೆ.
ಹಾಂ,
ನಾವು ಇದು ನಾವೇ ಎಲ್ಲ ಸೇರಿ ನಾವೇ ಇದು ಮಾಡ್ಕೊಂಡಿದ್ದೇವೆ. ಈ ನಾವೇ ರೊಕ್ಕ ಹಾಕಿ ಈ ರೋಡನ್ನು ನಾವೇ ಈಗ ತಿರುಗಾಡುವ ನಾವೇ ಮಾಡ್ಕೊಂಡಿದ್ದೇವೆ. ಈಗ ಯಾರೂ ರೊಕ್ಕ ಇದಕ್ಕೆ ಕೊಟ್ಟಿಲ್ಲ.
ಹೇಳಿದ್ರು ಕೂಡ ಅವ್ರು ಬರಲಿಲ್ಲ. ಗಮನಕ್ಕೆ ಇಲ್ಲಿ ಬಂದು ನೋಡಲಿಲ್ಲ ಅವರು, ಸ್ಥಳಕ್ಕೆ ಬರಲಿಲ್ಲ,
ನೀವು ಹೇಳಿದ್ರು ಶಾಸಕರು ಬಂದಿಲ್ಲ.
ಬರಲಿಲ್ಲ.
ನೀವು ಯಾವಾಗ ಹೇಳಿದ್ರಿ?
ಆವಾಗ ಹಾಗೇನಾಗೆ ಹೇಳಿದ್ವಿ ನಾವು.
ಅಲ್ಲಂದರೆ ಈಗ ರಾಮಚಂದ್ರ ಮರಾಠೆ ಅವರಿಗೆ, ದೇವನಹಳ್ಳಿ ಅವರು, ಕಮಟಿಯವರು ಅವು ತಿಳ್ಸಾಗಿತ್ತು.
ರಾಮಚಂದ್ರ ಮರಾಠಿ ಯಾರು? ಹಾಂ ಹಾಂ, ಭೂತದ ಯಾವಾಗ ತಿಳಿಸಿದ್ರಿ ಅವರಿಗೆ?
ನಾವು ಆಗಿಂದಾಗಲೇ ಕೂಡಲೇ ತಿಳ್ಸಾಗಿದೆ.
ಹಾಂ
ಅವರು ಬರಲಿಲ್ಲ, ಶಾಸಕರಿಗೂ ಬರಲಿಕ್ಕೆ ಕೊಡಲಿ.
ಹಾಂ, ಅಲ್ಲ ರೀ, ಇತ್ತೀಚೆಗೆ ಶಾಸಕರು ಬಂದಿದ್ದಾರಲ್ಲ ನಿಮ್ಮ ಮತ್ತಿಘಟ್ಟಕ್ಕೆ, ಅವಾಗ ಅವಾಗ ಗಮನಕ್ಕೆ ತಂದಿಲ್ಲ ನೀವು?
ಅದು ಮೇಲೆ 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 ಹಂಗೆ ಹಂಗೆ ಹೋಗ್ತಾರೆ ಅವರು.
ನೀವು ಹೇಳ್ಬೇಕಾಗಿತ್ತು ಸಮಸ್ಯೆ ಇದೆ ಬನ್ನಿ ಅಂತ ಕರೆದೇ ಬರ್ತಿದ್ರು.
ಇಲ್ಲ ಇಲ್ಲ, ನಾವು ಹೇಳಿ ಕೇಳೋದಿಲ್ಲ ಅವರು. ನೀವು ಹೇಳ್ದಲ್ಲಿ ನಾವು ಬರಲಿಕ್ಕೆ, ನಾವು ನೀವು ನೀವು ಹಾಕಿದ ಕೋಳಿ ಅಲ್ಲ ನಾನು.
ಹಾಂ, ಯಾರಂದ್ರು ಹಂಗೆ
ರಾಮಚಂದ್ರ ಮರಾಠೆ.
ಹಂಗೆ ಹೇಳಿದ್ರು?
ಹೌದೌದು, ನೀವು ಸಾಕಿದ ಕೋಳಿ ಅಲ್ಲ.
ಹಾಂ, ಅಲ್ಲ ನೀವು ಹೋಗಿ ಹೇಳಿದ್ರಿ ಕೆಳಂಕೇರಿ ಬನ್ನಿ ಕರ್ಕೊ ಬನ್ನಿ ಅಂತ ಹೇಳಿದಿರಿ.
ಹ್ಞೂ, ಹಂಗೆ. ಹೌದು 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 ಸರ್, ಹೌದು ಸರ್.
ಆದ್ರೆ ಅವ್ರೆಂತ ಅಂದರು?
ನಾವು ನೀವು ಸಾಕಿದ ಕೋಳಿ ಅಲ್ಲ, ಹಾಂ, ನೀವು ಹೇಳಿದಾಗ ಬರಲಿಕ್ಕೆ ನಮ್ಮ ನೀವು ಸಾಕಿದ ಕೋಳಿ ಅಲ್ಲ, ಹೀಗೆ ಮಾತಾಡಿದರು.
ಕೋಳಿ ಅಲ್ಲ ಅಂದರು. ಹಾಂ, ಹ್ಞೂ,
ಶಾಸಕರು ಅವರು ಭೇಟಿ ಆಗಲಿಲ್ಲ ಶಾಸಕರು.
ಶಾಸಕರ ಬರಲಿ ಕರೆದ್ರೆ ಅವ್ರು ಹೇಳ್ತಾರೆ ನಾವು ಸಾಕಿದ ಕೋಳಿ ಅಲ್ಲ ಅಂತ ಹೇಳ್ತಾರೆ.
ಹಾಂ ಹಾಂ, ಹೌದು ಹೌದು.
ನಾವು ಕೋಳಿ ಮರಿ ದನ ಕರ ಎಲ್ಲ ಕಟ್ಕೊಂಡು ಹೋಗಿ ಅವರ ಸದಸ್ಯರು ಯಾರ್ಯಾರು ಇದಾರೆ ನೋಡಿ, ಅವ್ರ ಮನೆಗೆ ಹೋಗಿ ಕೂತ್ಕೊಳ್ತೇವೆ.
ಹಾಂ, ಹ್ಞೂ
ಇಲ್ಲ ಶಾಸಕರ ಎಲ್ಲಿ ಹೇಳ್ಕೊಂಡು ನಮ್ಗೆ ಜಾಗ ಮಾಡ್ಕೊಡ್ಲಿ, ಅಲ್ಲೇ ಹೋಗಿ ಕೂತ್ಕೊಳ್ತೇವೆ. ಈ ಊರು ಬಿಟ್ಟೇ ಬಿಡ್ತೇವೆ. ಯಾಕೆ ಕೇಳ್ರಿ, ಇಲ್ಲಿ ಈ ಇದ್ರಲ್ಲಿ ನಮ್ಗೆ ವಾಸ ಮಾಡ್ಲಿಕ್ಕೆ ತುಂಬಾ ಕಷ್ಟ ಆಗ್ತಿದೆ ಈಗ. ಅಂದ್ರೆ ನಾವು ಬೆಟ್ಟದಲ್ಲಿದ್ದೀವಿ, ಅರಣ್ಯದಲ್ಲಿದ್ದೀವಿ, ಅಲ್ಲಿ ರೋಡ್ ಮಾಡ್ಲಿಕ್ಕೆ ಆಗುದಿಲ್ಲ, ಹಂಗೆ ಹಿಂಗೆ ಎಲ್ಲ ಹೇಳ್ತಾರಲ್ಲ,
ಹ್ಞೂ
ಹಾಗೆ ಈ ಚುನಾವಣೆ ಬಂದಾಗ
ಅಲ್ಲೇ ಒಂದ್ ಜಾಗ ಮಾಡ್ಕೊಡ್ಲಿ ನಮ್ಗೆ, ಅಲ್ಲೇ ಬದುಕ್ರಾಯ್ತು. ಅಷ್ಟು ಜನ ಒಂದ್ 30-35 ಮನೆ
ಹ್ಞೂ
ಪ್ರಚಾರ ಮಾಡಲಿಕ್ಕೆ
40 ಮನೆಗೆ
ಹ್ಞೂ
ಅವ್ರ ಗಾಡಿ ಮನೆ ಮನೆ ಬಾಲಿಗೆಲ್ಲ ಹೋಗ್ತದೆ ಅವ್ರದ್ದು
ಅವರೇ
ಯಾವಾಗ?
ಪ್ರಚಾರಕ್ಕೆ ಬಂದಾಗ.
ಅಲ್ಲ, ಇಲೆಕ್ಷನ್ ಟೈಮ್ ಶಾಸಕರು ಬಂದಿದ್ದಾರೆ ಇಲ್ಲಿಗೆ?
ಹಾಂ, ಹೌದು ಹೌದು ಹೌದು. ಇಲ್ಲ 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 ಇಲ್ಲ, ಹಾಂ, ಎಲ್ಲ ಕಡೆ ಬರ್ತಾರೆ, ಎಲ್ಲ ಕಡೆ ಬರ್ತಾರೆ.
ಅಲ್ಲ, ಇಲೆಕ್ಷನ್ ಟೈಮ್ ಶಾಸಕರು ಬಂದಿದ್ದಾರೆ ಇವಾಗ?
ಹೌದು, ಎಲ್ಲ ಬದಿಗೆ
ಪ್ರಚಾರಕ್ಕೆ ಎಲ್ಲ ಬದಿಗೂ ಬರ್ತಾರೆ ಸರ್.
ಬರ್ತಾರೆ, ಪ್ರಚಾರಕ್ಕೆ ಬರ್ತಾರೆ.
ಹೋಗ್ತಾರೆ, ಎಲ್ಲ ಬದಿಗೆ ಮೂಲೆ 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 ಹೋಗ್ತಾರೆ ಅವರು. ಹಾಂ, ಚುನಾವಣೆ ಬಂದಿದೆ ಮೂಲೆ ಮೂಲೆ ಹೋಗ್ತಾರೆ.
ಹ್ಞೂ, ಈಗ ನೀವು ಅವ್ರನ್ನ ಕರೀಲಿಕ್ಕೆ ಹೋದಾಗ ಅವ್ರು ನಿಮ್ಗೆ ಹೇಳ್ತಾರೆ ಕೋಳಿ ಅಲ್ಲ, ನೀವು ಸಾಕಿದ ಕೋಳಿ ಅಲ್ಲ ಅಂತ ಹೇಳ್ತಾರೆ.
ಹಿಂಗ್ ಸಮಸ್ಯೆ ಇದೆ, ಹಂಗ್ ಸಮಸ್ಯೆ ಇದೆ, ಅಲ್ಲಿ ಬರ್ಲಿಕ್ಕೆ ಆಗಲ್ಲ ಹಿಂಗ್ ಹೇಳ್ತಾರೆ.
ಹೌದು ಹೌದು ಹೌದು. ಮೊನ್ನೆ ಮೊನ್ನೆ ಅದೇ ಮಾತಾಡಿದ್ದಾರೆ ಅವರು.
ಅದೇ ಇಲ್ಲಿ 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 ಬ್ಲಾಕ್ ಅಧ್ಯಕ್ಷರವರು.
ಹಾಂ, ಮೊನ್ನೆ. ಹೌದು, ಮೊನ್ನೆ ಮಾತಾಡಿದ್ದಾರೆ.
ಹಾಂ,
ಹೀಗಾಗಿ ಈಗಲಾದರೂ ಈ ಗ್ರಾಮಗಳಿಗೆ ಶಾಶ್ವತ ರಸ್ತೆ ನಿರ್ಮಿಸಿಕೊಡಿ ಎಂದು ಆಗ್ರಹಿಸಿದ್ದಾರೆ ಗ್ರಾಮದ ನಿವಾಸಿಗಳಾದ ಗೋಪಾಲ್ ಸಿದ್ದಿ, ರೇಣುಕಾ ಸಿದ್ದಿ, ಗಣಪತಿ ಸಿದ್ದಿ, ವಿನಯ್ ಹೆಗಡೆ ಮತ್ತಿತರರು. ಮಳೆಗಾಲಕ್ಕೆ ಇನ್ನು 3 ತಿಂಗಳು ಮಾತ್ರ ಬಾಕಿ ಇದೆ. ಕಳೆದ ವರ್ಷದಂತೆ ಅನಾರೋಗ್ಯ ಪೀಡಿತರನ್ನು ಮತ್ತೆ ಈ ವರ್ಷವೂ ಕಂಬಳಿಯಲ್ಲಿ ಕಟ್ಟಿ ಹೊರಬೇಕಾದ ಆತಂಕ ಎದುರಾಗಿದೆ. ನಮ್ಮ ಸಮಸ್ಯೆ ಬಗ್ಗೆ ಸ್ವತಃ ಶಾಸಕರಲ್ಲಿ ಹೇಳಿಕೊಂಡಿದ್ದೇವೆ, ಪರಿಹಾರ ಸಿಗಬಹುದು ಎಂದು ಕಾಯುತ್ತಿದ್ದೇವೆ ಎನ್ನುತ್ತಾರೆ ಇಲ್ಲಿಯ ನಿವಾಸಿ ಗಣಪತಿ ಸಿದ್ದಿ. ರಸ್ತೆ ನಿರ್ಮಾಣವಾಗದಿದ್ದರೆ ಈ ಮಳೆಗಾಲದಲ್ಲಿ ನಾವು ಇಲ್ಲಿ ವಾಸಿಸಲು ಸಾಧ್ಯವಿಲ್ಲ. ಚುನಾವಣೆ ಪ್ರಚಾರಕ್ಕೆ ಇಲ್ಲಿಗೆ ಕಾರ್ಯಕರ್ತರು ಬರುತ್ತಾರೆ, ಆದರೆ ಚುನಾವಣೆ ಮುಗಿದ ಮೇಲೆ ನಮ್ಮ ಸಮಸ್ಯೆ ಆಲಿಸಲು ಬರಲು ಅವರಿಗೆ ಸಮಯವಿರುವುದಿಲ್ಲ. ರಸ್ತೆ ನಿರ್ಮಿಸದಿದ್ದರೆ ನಮಗೆ ಬೇರೆಡೆ ವಾಸ್ತವ್ಯ ಮಾಡಲು ಜಾಗ ಕಲ್ಪಿಸಿಕೊಡಲಿ. ಇನ್ನು 15 ದಿನಗಳೊಳಗೆ ಶಾಸಕರು, ಅಧಿಕಾರಿಗಳು ಈ ಸ್ಥಳಕ್ಕೆ ಆಗಮಿಸದಿದ್ದರೆ ಹೋರಾಟವನ್ನು ಮಾಡುತ್ತೇವೆ ಎನ್ನುತ್ತಾರೆ ಸ್ಥಳೀಯ ನಿವಾಸಿ ರೇಣುಕಾ ಸಿದ್ದಿ.
ಹಾಂ, ನೀವು ಹೇಳಿ.
ಯಾವ ಒಂದು ಹೊಳೆ ದೊಡ್ಡ ಹೊಳೆ ಹೊಳೆ
ಈಗ ಏನಾಗಿದೆ ಅಂದರೆ ಈ ಪರಿಸ್ಥಿತಿ ಎಲ್ಲರಿಗೂ ಭಾಳ ಕಷ್ಟ ಆಗಿದೆ.
ಈ ಕಡೆ.
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ ರೀ. ಹಾಂ,
ಈಗಾಗಲೇ ನಮ್ಮ ಗ್ರಾಮದ ಎಲ್ಲ ಬಾಂಧವರು ಹೇಳಿದರು, ಇನ್ನು ಮುಂದೆ ಮಳೆಗಾಲದಲ್ಲಿ ಈ ಥರ ಭೂಕುಸಿತ ಆದರೆ ನಮ್ಮ ಪರಿಸ್ಥಿತಿ ಏನು ಹೇಳೋದು ಎಲ್ಲರೂ ಕಂಗಾಲಾಗಿ ಕುಂತಿದ್ದಾರೆ. ಈವರೆಗೆ ಜನಪ್ರತಿನಿಧಿಗಳಾಗಲಿ ಹಿರಿಯ ಅಧಿಕಾರಿಗಳಾಗಲಿ ಯಾರು ಬಂದು ನಮ್ಮ ಒಂದು ಬೇಡಿಕೆಗೆ ಸ್ಪಂದನ ಇಲ್ಲ. ಮತ್ತು ಮುಂದೆ ಯಾವ ಪರಿಸ್ಥಿತಿ ನಾವು ಎದುರಿಸಬೇಕು ಅನ್ನೋದು ನಮಗೆ ಈಗಲೇ ಭಾಳ ಕಂಗಾಲಾಗಿ ಕುಂತಿದ್ದೇವೆ. ನೋಡಿ, ಇದು ಇಲ್ಲಿ ರಸ್ತೆ ಮಾಡಿದ್ದು ನಾವೇ ಮಾಡ್ಕೊಂಡಿದ್ವಿ ಎಲ್ಲ ಹೇಳಿದರು ನಿಮಗೆ. ಇನ್ನು ಮುಂದೆ ಮಾಡೋದು ಕಷ್ಟ, ಯಾಕೆಂದರೆ ಮುಂದೆ ಟಾರ್ ರೋಡ್ ಬಂತು, ಗುಡ್ಡ ಕುಸಿತ ಹೀಗೆ ಹೋಗಿಬಿಟ್ರೆ ನಿಲ್ತದೆ ಹೇಳೋ ಗ್ಯಾರಂಟಿ ಇಲ್ಲ. ಮತ್ತು ಇದು ಈಗ ಇತ್ತೀಚೆಗೆ ಈಗ ಒಂದು 3-4 ವರ್ಷದಲ್ಲಿ ಆದಂಥ ಘಟನೆಗಳು ಇವು, ಹಿಂದೆಲ್ಲ ಆಗಿರಲಿಲ್ಲ. ನಾವು ಪಂಚಾಯತ್ದಲ್ಲಿ 87ರಿಂದ 91ರ ತನಕ ಇದ್ದೆ ನಾನು ಪಂಚಾಯತ್ ಪ್ರಧಾನ ಆಗಿ. ಅಂಥ ಸಂದರ್ಭದಲ್ಲಿ ಈ ಭೂಕುಸಿತ ಎಲ್ಲೂ ಆಗಿರಲಿಲ್ಲ, ಇತ್ತೀಚೆಗೆ ಆಗ್ತಾ ಉಂಟು. ಹಾಗಾಗಿ ಇದು ಯಾರಿಗೂ ಅರ್ಥ ಆಗದ ಪರಿಸ್ಥಿತಿ. ಆದರೆ ಜನಪ್ರತಿನಿಧಿಗಳು ಸಂಬಂಧಪಟ್ಟವರು ಬಂದು ನಮ್ಮ ಬೇಡಿಕೆಯನ್ನು ಈಡೇರಿಸಲಿಕ್ಕೆ ಪ್ರಯತ್ನ ಮಾಡಿದರೆ ನಮಗೊಂದು ಸಮಾಧಾನ ಆಗ್ತಿತ್ತು. ಆದರೆ ಈವರೆಗೂ ಯಾರೂ ಬರಲಿಲ್ಲ. ಹಿಂದೆ ಒಂದು ಸಲ ಆದಾಗ DC ಅವರು ಬಂದಿದ್ದರು, ಅದು ಈಗ 2 ವರ್ಷದ ಹಿಂದೆ ಮಲೈ ಮುಗಿಲನ್ನ ಅಂತ DC ಅವ್ರು ಬಂದು ನೋಡ್ಕೊಂಡು ಹೋಗಿದ್ದಾರೆ. ಅವರು ಇಂಜಿನಿಯರ್ಸಿಗೆಲ್ಲ ಸೂಚನೆ ಕೊಟ್ಟರು, ಏನು ಮಾಡಬೇಕು ಅಂತೇಳಿ, ಇದು ಮಾಡಿ ಅಂತೇಳಿ. ಅವರು ವರ್ಗ ಹೋದರು, ಇಂಜಿನಿಯರ್ಸು ಬದಲಾದರು. ಮುಂದೆ ಬಂದವರಿಗೆ ಈ ಸಮಸ್ಯೆ ಅರ್ಥ ಆಗಲಿಲ್ಲ, ಹಾಗೆ ನಿಂತು ಇದು. ಹೀಗೆ ಬಂದು ಹಿರಿಯ ಅಧಿಕಾರಿಗಳು ಯಾರೇ ಬಂದರೂ ಸಹಿತ ಅವ್ರು ವರ್ಗ ಹೋಗ್ತಾರೆ, ಜನಪ್ರತಿನಿಧಿಗಳು ಲಕ್ಷ್ಯ ಹಾಕೋದಿಲ್ಲ. ಹೀಗಾಗಿ ಈ ಸಮಸ್ಯೆ ಹಾಗೆ ಉಳ್ಕೊಂಡಿದೆ ಈ ತನಕ. ಇನ್ನು ಮುಂದೆ ಏನು ಹೇಳೋದು, ಈಗ ನೀವು ಮಾಧ್ಯಮದವರಿದ್ದೀರಿ, ಸ್ವಲ್ಪ ಇದ್ರ ಬಗ್ಗೆ ಹೆಚ್ಚಿನ ಒತ್ತು ಕೊಟ್ಟು ನಮಗೆ ಸ್ವಲ್ಪ ಪರಿಹಾರ ಸಿಗುವಂಗೆ. ಪರಿಹಾರ ಅಂದರೆ ನಾವು ವೈಯಕ್ತಿಕವಾಗಿ ಯಾರೂ ಕೇಳ್ತಾ ಇಲ್ಲ, ಇಲ್ಲಿ ಈ ರಸ್ತೆ ಬಗ್ಗೆ ಅಷ್ಟೇ ಕೇಳ್ತಾ ಇದ್ದಾರೆ. ಈ ರಸ್ತೆ ಭದ್ರವಾಗಿ ನಿಲ್ಲುವಂತೆ ಎಷ್ಟೇ ಖರ್ಚಾದರೂ, ಈಗ ನಮಗೆ ಗೊತ್ತಾಗ್ತದೆ, ಟಿವಿಯಲ್ಲಿ ನೋಡ್ತೇವೆ, ಎಲ್ಲೆಲ್ಲೋ ಕೋಟಿಗಟ್ಟಲೆ ರೂಪಾಯಿ ಖರ್ಚು ಮಾಡ್ತಾರೆ. ಇದಕ್ಕೆ ಒಂದು ಹಲವಾರು ಲಕ್ಷದಲ್ಲಿ ಆಗುವಂಥ ಯೋಜನೆ ಇರ್ಬೋದು ಅನ್ನಿಸ್ತದೆ ನಮಗೆ. ತಜ್ಞರು ಬಂದು ನೋಡಿದರೆ ಅರ್ಥ ಆಗ್ತದೆ, ಆದರೆ ಯಾರೂ ಬರಲಿಲ್ಲ ಈವರೆಗೆ.
ಹೀಗಾಗಿ ಈ ಸಮಸ್ಯೆಯನ್ನು ಪರಿಹರಿಸಲಿಕ್ಕೆ ತಾವು ಮಾಧ್ಯಮದವರು ಪ್ರಯತ್ನ ಮಾಡ್ತೀರಿ ಅಂತ ನಾವು ಆಶಿಸ್ತೇವೆ. ತಮಗೆಲ್ಲ ಧನ್ಯವಾದ.
ಹೆಸರು ನಿಮ್ಮದು?
ಗುರುನಾಥ್ ಹೆಗಡೆ ಅಂತೇಳಿ.
ನೀವು ಬನ್ನಿ ಸರ್, ಇವ್ರು ಹೇಳ್ತಾರೆ.
ಗುರುವಾರ ಸ್ಥಳಕ್ಕೆ ಆಗಮಿಸಿದ ಬಿಜೆಪಿ ಜಿಲ್ಲಾ ರೈತ ಮೋರ್ಚಾ ಉಪಾಧ್ಯಕ್ಷ ಅನಂತಮೂರ್ತಿ ಹೆಗಡೆ ಹಾಗೂ ಗ್ರಾಮೀಣ ಘಟಕದ ಅಧ್ಯಕ್ಷೆ ಉಷಾ ಹೆಗಡೆ ಅವರಲ್ಲಿ ಗ್ರಾಮಸ್ಥರು ತಮ್ಮ ಅಳಲು ತೋಡಿಕೊಂಡರು. ಶಾಸಕರ ಆಪ್ತರು, ಸ್ಥಳೀಯ ಕಾರ್ಯಕರ್ತರು ಶಾಸಕರನ್ನು ಇಲ್ಲಿಗೆ ಕರೆತಂದು ತಮ್ಮ ಸಮಸ್ಯೆ ಅವರಿಗೆ ಮನವರಿಕೆ ಮಾಡಿಕೊಡಬೇಕಿತ್ತು. ಆದರೆ ಈ ಕಾರ್ಯಕರ್ತರೇ ಶಾಸಕರಿಗೆ ಸೂಕ್ತ ಮಾಹಿತಿ ನೀಡದೆ ಅವರನ್ನು ದಾರಿ ತಪ್ಪಿಸಿದ್ದಾರೆ. ಶಾಸಕ ಭೀಮಣ್ಣ ನಾಯ್ಕ್ ಮತ್ತಿಘಟ್ಟಕ್ಕೆ ಬಂದಾಗ ಸಹ ಅವರನ್ನು ಇಲ್ಲಿಗೆ ಕಾರ್ಯಕರ್ತರು ಕರೆ ತಂದಿಲ್ಲ.
ನನ್ನ ಇಲ್ಲಿದ್ದ 4 ಕಿಲೋಮೀಟರ್ ನಮ್ಮನೆ, 4 ಕಿಲೋಮೀಟರ್ ಆಯ್ತದೆ. ಇಲ್ಲ 15 ದಿವಸ ಮೇಲ್ಪಟ್ಟು ನಾವು ಸಂಪರ್ಕನೇ ಕಡಿತ ಆಗಿತ್ತು. ಇಲ್ಲಿವರೆಗೂ ಯಾರೂ ನಮಗೆ ಈ ಜಾಗದ ಬಗ್ಗೆ ಯಾರೂ ಸ್ಪಂದಿಸಲಿಲ್ಲ. ನಮ್ಮ ಶಾಸಕರು ಬಂದು ಶಾಸಕರು ಸ್ಪಂದಿಸಲಿಲ್ಲ, ಯಾರೂ ಸ್ಪಂದಿಸಲಿಲ್ಲ. ನಾವೇ ಸ್ವತಂತ್ರ ರೋಡ್ ಮಾಡ್ಕೊಂಡು ಈಗ ಓಡಾಡ್ತಾ ಇದ್ದಾಗ ಇನ್ನು ಮುಂದೆ ಈ ಮಳೆಗಾಲ ಬಂತು ಅಂದರೆ ನಮ್ಗೆ ಓಡಾಡೋಕೆ ಮತ್ತೆ ಅದು ಕುಸಿದು ಹೋಯ್ತು, ಈ ರೋಡು ಇರುವುದಿಲ್ಲ ಅದು ಮುಂದಿನ ಮಳೆಗಾಲದಲ್ಲಿ. ಇದಕ್ಕೆ ಮುಂದೆ ಶಾಸಕರು ಬಂದು ಇದಕ್ಕೆ ಶಾಸಕರು ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಬಂದು ಇದಕ್ಕೆ ಸ್ವಲ್ಪ ಸಹಕರಿಸಬೇಕೆಂದು ನಾವು ಕೇಳ್ಕೊತಿದ್ದೇವೆ.
ಇನ್ನು ಮೇಲಾದರೂ ಸಮರ್ಪಕ ರಸ್ತೆ ಮಾಡಿ ಈ ಮಳೆಗಾಲದಲ್ಲಿ ಸಮಸ್ಯೆಯಾಗದಂತೆ ನೋಡಿಕೊಳ್ಳಬೇಕೆಂದು ಆಗ್ರಹಿಸಿದರು. ಈ ವೇಳೆ ಮಾತನಾಡಿದ ಅನಂತಮೂರ್ತಿ ಹೆಗಡೆ, ಭೂಕುಸಿತವಾಗಿ ಇಷ್ಟು ದಿನಗಳಾಗಿದ್ದರೂ ಶಾಸಕರು ಇಲ್ಲಿಗೆ ಆಗಮಿಸದಿರುವುದು ಖೇದಕರ. ಅಧಿಕಾರಿಗಳೊಂದಿಗೆ ಇಲ್ಲಿ ಬಂದು ಮುಂದಾಗಲಿರುವ ಸಮಸ್ಯೆ ತಪ್ಪಿಸಲು ಯಾವ ಕ್ರಮ ಕೈಗೊಳ್ಳಬಹುದು ಎಂಬುದನ್ನು ಪರಿಶೀಲಿಸಲಿ ಎಂದು ಆಗ್ರಹಿಸಿದರು.
ಏನು ಸಮಸ್ಯೆ ಆಗಿತ್ತು? ಏನು ಸಮಸ್ಯೆ ಆಗಿದೆ ಇಲ್ಲಿ?
ಇಲ್ಲಿ ಇವಾಗ ನೋಡಿರೋ ಪ್ರಕಾರ ನಿಮಗೆ ಗೊತ್ತಾಗ್ತಿದೆ ಎಷ್ಟು ವರ್ಷದಿಂದ ಇಲ್ಲಿ ಈ ಥರ ಸಮಸ್ಯೆ ಇರ್ಬೋದು. ಈಗಾಗಲೇ ಈಗ ಹೇಳಿದ ಪ್ರಕಾರ ಇಲ್ಲೊಂದು 15 ವರ್ಷದಿಂದ ಅಂತ ಹೇಳಲ್ಲ, ಯಾವಾಗ ಈ ಊರು ಹುಟ್ಕೊಳ್ತೋ ಆವಾಗಲಿಂದನೂ ಇದೇ ಥರ ಸಮಸ್ಯೆ ಇದೆ. ಇವತ್ತುವರೆಗೂ ಯಾವುದೇ ಥರದ ರಾಜಕೀಯ ವ್ಯಕ್ತಿ ಆಗಲಿ ಯಾರೇ ಆಗಲಿ ಬಂದು ಒಂದು ಸಲ ನೋಡಿದ್ದಾರೆ ಅಂತ ಹೇಳಿಬಿಟ್ರೆ ಯಾವುದೇ ರೀತಿ ಕಾರ್ಯರೂಪ ತರಲಿಲ್ಲ. ಪ್ರತಿಯೊಂದಾಗಿರ್ಬೋದು, ರೋಡ್ ಆಗಿರ್ಬೋದು, ಸ್ಟ್ರೀಟ್ ಲೈಟ್ ಆಗಿರ್ಬೋದು, ನಾಮಫಲಕ, ಊರಿಗೆ ಹೆಸರಾಗಿರ್ಬೋದು, ಯಾವುದೇ ಥರದ್ದು ನಾವು ಹತ್ತತ್ರ ಸುಮಾರು ಒಂದು 50 ಅರ್ಜಿ ಅಂತ ಕೊಟ್ಟಿದ್ದಾಗಿದೆ. ಈಗಿನ ಶಾಸಕರಿಗಾಗಿರ್ಬೋದು, ಇದಕ್ಕೂ ಹಿಂದಿನ ಶಾಸಕರಿಗೂ ಆಗಿರ್ಬೋದು, 50 ಅರ್ಜಿಯನ್ನು ಕೊಟ್ಟಾಗಲೂ ಕೂಡ ಪ್ರತಿ ಸಲ ಹೋಗಿ ಕೇಳಿದಾಗಲೂ ಕೂಡ ಯಾವತ್ತೂ ಆ ಫೈಲ್ ಅಡಿಗೆ ಹುಡುಕ್ತಾ ಇರ್ತಾರೆ ಬಿಟ್ಟರೆ ಆ ಫೈಲ್ ಮೇಲೆ ಮೇಲೆ ಬರುವುದಿಲ್ವ ಇನ್ನೂವರೆಗೂ ಕೊಟ್ಟಿರೋ ಲೆಟ್ರ್.
ಇನ್ನು ಬಿಜೆಪಿ ಗ್ರಾಮೀಣ ಅಧ್ಯಕ್ಷೆ ಉಷಾ ಹೆಗಡೆ ಮಾತನಾಡಿ, ಈ ಕುಗ್ರಾಮದ ಜನರು ಹೇಗೆ ಬದುಕುತ್ತಿದ್ದಾರೆ ಎಂಬುದನ್ನು ಶಾಸಕರು, ಅಧಿಕಾರಿಗಳು ಬಂದು ನೋಡಬೇಕಿದೆ. ತಮ್ಮ ಸ್ವಂತ ಖರ್ಚಿನಲ್ಲಿ ಜನತೆ ತುರ್ತು ರಸ್ತೆ ಮಾಡಿಕೊಂಡಿದ್ದಾರೆ. ತಮ್ಮ ಸಮಸ್ಯೆಗಳಿಗೆ ಪರಿಹಾರ ಯಾರಾದರೂ ಕೊಡಬಹುದು ಎಂದು ಊರವರು ಪ್ರತಿದಿನ ಕಾದು ಕುಳಿತಿದ್ದಾರೆ. ಈ ಕೂಡಲೇ ಶಾಸಕರು, ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಪರಿಹಾರ ನೀಡಬೇಕು ಮತ್ತು ಊರವರ ಜೊತೆಗೆ ಬಿಜೆಪಿ ಪಕ್ಷವು ಸದಾ ನಿಲ್ಲಲಿದೆ ಎಂದು ಅವರು ತಿಳಿಸಿದರು.
ನಾಗೇಶ್ ಸಿದ್ದಿ ಅಂದ್ಬಿಟ್ಟು ನನ್ನ ಹೆಸರು.
ಇಲ್ಲಿ ಮಳೆಗಾಲದಲ್ಲಿ ಗುಡ್ಡ ಕುಸಿತ ಇದು ಏನೂ ಇದು ಇಲ್ಲದೆ ನಾವೇ ಸ್ವಂತ ಎಲ್ಲವೂ ಸೇರಿ ಶ್ರಮದಾನ ಲೆಕ್ಕದಲ್ಲಿ ಇದು ಮಾಡ್ಕೊಂಡಾಗಿದೆ ನಾವೇ ರೋಡು. ಈಗ ನಿಮ್ಗೆ ಕಾಣ್ಬೋದು, ಇಲ್ಲಿ ಬಿದ್ದ ಮಳೆಗೆ ಇದು ಮತ್ತೆ ಕುಸಿತ ಆಗುವಂಗದೆ ನೋಡ್ಬೋದು, ಎಲ್ಲ ಕಡೆ ಕ್ರ್ಯಾಕ್ ಬಿಟ್ಕೊಂಡಿದೆ. ಇದರ ಬದಲಿ ನಮಗೆ ಶಾಶ್ವತ ಆಗಿ ಪರ್ಯಾಯ ಬದಲಿ ಮಾರ್ಗನೂ ಆಗಬೇಕು, ಶಾಶ್ವತವಾಗಿ ರಸ್ತೆನೂ ಮಾಡಿಕೊಡ್ಬೇಕು. ಅಕಸ್ಮಾತ್ ಆರಾಮಿಲ್ಲದೆ ಇದ್ದರೆ ಶಾಲೆ ಮಕ್ಕಳು ಇದರಲ್ಲೇ ಓಡಾಡಬೇಕು. ನಂದೇ ಹುಡುಗ 5ನೇ ಕ್ಲಾಸು ಇದೇ ರೋಡಲ್ಲೇ ಡೈಲಿ ಓಡಾಡಬೇಕು ಇಲ್ಲಿ ಸ್ಕೂಲಿಗೆ. ಮತ್ತು ನಮಗೆ ರೇಷನ್ ಆಗಲಿ ಏನೇ ಒಂದು ಇದು ಆಗಲಿ ಇದೇ ರಸ್ತೆಯಲ್ಲೇ ಸಂಪರ್ಕ ಮಾಡಿ ನಾವು ತರಬೇಕು. ಒಂದು ಬಸ್ಸಿಗೆ ಹೋಗೋದು ಹೇಳಾದರೂ ಇದೇ ರೋಡಲ್ಲೇ ಹೋಗಬೇಕು ಡೈಲಿ. ನಾವು ಸಿರ್ಸಿಗೆ ಹೋಗೋದು ಹೇಳಾದರೆ ಇದೇ ರಸ್ತೆಯಲ್ಲೇ, ಇದೇ ರಸ್ತೆಯೇ ಸಂಪರ್ಕ ನಮಗೆ. ಹಾಗಾಗಿ ನಮ್ಗೆ ಬದಲಿ ಮಾರ್ಗನೂ ಆಗಬೇಕು, ಇದನ್ನು ಆದಷ್ಟು ಬೇಗ. ಇನ್ನು 3 ತಿಂಗಳಿಗೆ ಮಳೆಗಾಲ ಬರ್ತದೆ. ಮಳೆಗಾಲ ಬಂದರೆ ಬಿದ್ದ ಮಳೆಗೆ ಉಳಿಯುವುದಿಲ್ಲ. ಅದು ಈಗಾಗಲೇ ಕಾಣ್ತಾ ಉಂಟು, ಇಲ್ಲಿ ಎಲ್ಲ ಕ್ರ್ಯಾಕ್ ಬಿಟ್ಕೊಂಡು ಉಂಟು, ಬಿದ್ದ ಮಳೆಗೆ ಹೋಗ್ತದೆ ಈಗ ಇದು ರೋಡುವ. ಹಾಗಾಗಿ ನಮ್ಗೆ ದಯವಿಟ್ಟು ಶಾಸಕರಾಗಲಿ ಇವರಾಗಲಿ ಯಾರೇ ಹೇಳಾದರೂ ಆದಷ್ಟು ಬೇಗ ನಮಗೆ ಈ ರಸ್ತೆಯನ್ನು ಬದಲಿ ಮಾರ್ಗನೋ ಶಾಶ್ವತ ಪರಿಹಾರನೋ ಏನು ಹೇಳಿ ಮಾಡಿಕೊಡ್ಬೇಕು.
ಭೂಕುಸಿತವಾದ ಸ್ಥಳದಲ್ಲಿ ಬದಲಿ ರಸ್ತೆ ನಿರ್ಮಿಸಲು ಪಂಚಾಯಿತಿ ಅನುದಾನ ಸಾಕಾಗುವುದಿಲ್ಲ. ಈ ಹಿನ್ನೆಲೆಯಲ್ಲಿ ಜಿಲ್ಲಾಡಳಿತ ಶಾಸಕರಿಗೂ ಅರ್ಜಿ ಸಲ್ಲಿಸಿದರೂ ಸ್ಪಂದನೆ ಸಿಕ್ಕಿಲ್ಲ. ಈಗಲಾದರೂ ಸಮಸ್ಯೆ ಅರಿತು ಮುಂದಾಗುವ ಸಮಸ್ಯೆ ತಪ್ಪಿಸಲಿ ಎಂದು ದೇವನಹಳ್ಳಿಯ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷೆ ಜಯಭಾರತಿ ಭಟ್ ತಿಳಿಸಿದ್ದಾರೆ. ಮುಂದಿನ 15 ದಿನಗಳೊಳಗೆ ಶಾಸಕರು, ಅಧಿಕಾರಿಗಳು ಸ್ಥಳಕ್ಕೆ ಬಂದು ಭೇಟಿ ನೀಡಿ ಇಲ್ಲಿನ ಸಮಸ್ಯೆಗೆ ಪರಿಹಾರವನ್ನ ನೀಡಬೇಕು. ಇಲ್ಲವಾದಲ್ಲಿ ಪರಿಹಾರ ದೊರಕುವವರೆಗೆ ನಾವು ಅವಿರತ ಹೋರಾಟವನ್ನು ಎಲ್ಲರೂ ಜೊತೆಗೂಡಿ ಮಾಡುತ್ತೇವೆಂದು ಸ್ಥಳೀಯರಾದ ರೇಣುಕಾ ಸಿದ್ದೆ ತಿಳಿಸಿದ್ದಾರೆ. ದುರ್ಘಟನೆ ನಡೆದು ವರ್ಷವಾಗುತ್ತಾ ಬಂದರೂ ಒಮ್ಮೆಯೂ ಸ್ಥಳೀಯ ಶಾಸಕರು ಇಲ್ಲಿಗೆ ಬರದಿರುವುದು ಖೇದಕರ. ಈ ಕೂಡಲೇ ಶಾಸಕರು, ಅಧಿಕಾರಿಗಳು ಘಟನಾ ಸ್ಥಳಕ್ಕೆ ಭೇಟಿ ನೀಡಿ ಮಳೆಗಾಲದೊಳಗೆ ಪರಿಹಾರ ಮಾಡಿಕೊಡಬೇಕು. ಇಲ್ಲವಾದಲ್ಲಿ ಸಮಸ್ಯೆ ಬಗೆಹರಿಯುವವರೆಗೂ ಈ ಊರಿನ ಬಡ ಜನತೆಯ ಜೊತೆ ನಿಂತು ಹೋರಾಟ ಮಾಡುವುದಾಗಿ.
ಅನುದಾನ ಸಾಕಾಗದೆ ಮೇಲೆ ಎಲ್ಲ ತಾಲೂಕು ಮತ್ತು ಜಿಲ್ಲೆಗಳಿಗೆ ಮತ್ತು ಶಾಸಕರಿಗೆಲ್ಲ ಅರ್ಜಿ ಸಲ್ಲಿಸಿದಾಗಲೂ ಕೂಡ ಏನು ಇದಕ್ಕೆ ಉತ್ತರ ಸ್ಪಂದನೆ ಸಿಗ್ತಾ ಇಲ್ಲ. ಹಾಗಾಗಿ ಊರ ಜನರೇ ಸೇರಿ ನಾವು ರೋಡ್ಗಳನ್ನು ಮಾಡ್ಕೊಂಡಿದ್ದೇವೆ. ಇದಕ್ಕೆ ಹೆಚ್ಚಿನ ಹೆಚ್ಚಿನ ಅನುದಾನ ಮಾಡಿಕೊಡಿ ಅಂತ ನಾನು ಕೇಳ್ಕೊಡ್ತಿದ್ದೀನಿ. ನಾನೇ ಸ್ವಂತ ಅರ್ಜಿ ಕೊಟ್ಟಿದ್ದೀನಿ.
ಪಂಚಾಯತಿಂದ ಇದು ಪಂಚಾಯತಿಂದ
ದೃಢೀಕರಣ ಎಲ್ಲ ಮಾಡಿಕೊಟ್ಟಾಗಿದೆ. ಹೌದು ಹೌದು, ಎಸಿಗೆ ಮತ್ತು DCಗೆ ನಾನೇ ಸ್ವಂತ ಕೊಟ್ಟಿದ್ದೀನಿ. ಈ ಜೂನ್ದಿಂದ 5-6 ತಿಂಗಳಾಯಿತು. ಈಗ ಮತ್ತಿನ್ನು ಜೂನ್ದೊಳಗೆ ಮತ್ತೆ ಮಳೆಗೆ ಪೂರ್ಣ ರಸ್ತೆ ಹೋಗುವ ಚಾನ್ಸ್ ಇದೆ ಈಗ.
ಬಿಜೆಪಿ ರೈತ ಮೋರ್ಚಾ ಜಿಲ್ಲಾ ಉಪಾಧ್ಯಕ್ಷ ಅನಂತಮೂರ್ತಿ ಹೆಗಡೆ ತಿಳಿಸಿದ್ದಾರೆ. ನೀವು ಕರೆದ ಕೂಡಲೇ ಬರಲು ಶಾಸಕರೇನು ಕೋಳಿಯಲ್ಲ. ಸ್ವಲ್ಪ ದಿನದ ಹಿಂದೆ ಶಾಸಕ ಭೀಮಣ್ಣ ನಾಯ್ಕ್ ಮತ್ತಿಘಟ್ಟಕ್ಕೆ ಭೇಟಿ ನೀಡಿದ್ದರು. ಆಗಲೇ ಇಲ್ಲಿಯ ಸ್ಥಳಕ್ಕೂ ಶಾಸಕರನ್ನು ಕರೆತರುವಂತೆ ಸ್ಥಳೀಯ ಕಾಂಗ್ರೆಸ್ ಮುಖಂಡರ ಬಳಿ ಊರಿನವರು ಹೇಳಿದಾಗ, ನೀವು ಕರೆದ ಕೂಡಲೇ ಶಾಸಕರು ಬರಲು ಅವರೇನು ಕೋಳಿಯಲ್ಲ ಎಂಬ ದುರಹಂಕಾರದ ಮತ್ತು ಉಪೇಕ್ಷೆಯ ಮಾತು ಆಡಿದ್ದಾರೆ ಎಂದು ಗ್ರಾಮಸ್ಥರು ಆರೋಪಿಸಿದರು.
ನಮ್ಮದು ಮಾಡ್ಮನೆ ಮಜೂರೆ. ಕಳೆದ 17 ಜುಲೈ ಮಧ್ಯರಾತ್ರಿ ದಿನ ಈ ಘಟನೆ ನಡೆದಿದೆ. ಇಲ್ಲಿ ಧರೆ ಕುಸಿದ ನಂತರ ಸುಮಾರು 17ರಿಂದ 28 ದಿವಸಗಳ ಕಾಲ ನಾವು ನಮ್ಮಲ್ಲೇ ಇದ್ದಂಥವ್ರನ್ನ, ಪ್ರೆಗ್ನೆನ್ಸಿ ಇದ್ದವ್ರನ್ನ ಮತ್ತು ನಮ್ಮ ದೊಡ್ಡಪ್ಪನ ಮನೆಯಲ್ಲಿ ಡೆಲಿವರಿ ಆದಂಥವ್ರನ್ನೆಲ್ಲವ ಈ ಕಡೆಯಿಂದ ಆ ಕಡೆಗೆ ಹೊತ್ಕೊಂಡು ಓಡಾಡಿದ್ವಿ. ಅದರ ನಂತರ ವಯಸ್ಸಾದಂಥವ್ರು ಪೇಷಂಟ್ಗಳನ್ನು ಸಹಿತವ ಹೊತ್ಕೊಂಡು ಓಡಾಡಿದ್ವಿ. ಮತ್ತು ಒಬ್ಬರು ಮರದ ಕೆಳಗಡೆಯಿಂದ ಬಿದ್ದಿದ್ರು, ಅವ್ರನ್ನೂ ಸಹಿತ ಸುಮಾರು 5 ಕಿಲೋಮೀಟ್ರ್ ದೂರದಿಂದ ಇಲ್ಲಿವರೆಗೆ ಕೆಳಗಡೆವರೆಗೆ ಒಂದು ಜೀಪ್ ಮೇಲೆ ತಗೊಂಡು ಬಂದು ಮತ್ತು 1.5 ಕಿಲೋಮೀಟ್ರ್ಗಳ ಕಾಲ ಅವ್ರ ಮೇಲ್ಗಡೆ ತಗೊಂಡು ಹೋಗಿ ಅವರು ಆದರೆ ಡೆತ್ ಆಗಿಬಿಟ್ರು, ಅವ್ರು ಬದುಕಲಿಲ್ಲ. ಆದರೆ ಇಂಥ ಸಮಸ್ಯೆಗಳನ್ನೆಲ್ಲ ಕಂಡ್ವಿ. 27 ದಿನಗಳ ನಂತರ ನಾವು AC ಅವರಿಗೆ, DC ಅವರಿಗೆ, ತಹಶೀಲ್ದಾರರಿಗೆ, ಪ್ರತಿಯೊಬ್ಬರಿಗೂ ನಾವು ಅಧಿಕಾರಿಗಳಿಗೆ ಮತ್ತು ಇಲ್ಲಿವರೆಗೂ ಶಾಸಕರಿಗೆ, ಸಚಿವರಿಗೆ, MP ಅವರಿಗೆ ಎಲ್ಲರಿಗೂ ನಾವು ಮನವಿಯನ್ನು ಸಲ್ಲಿಸಿದ್ದೀವಿ. ಅದರ ನಂತರ ನಾವು 28 ದಿನ ನೋಡಿ, ಅದರ ನಂತರ ನಾವು ಊರವರೇ ಕೂಡಿ JCB ತಂದ್ಕೊಂಡು ಅಂಥ ಮಳೆಗಾಲದಲ್ಲಿ ಸುಮಾರು ಒಂದು 33 ಗಂಟೆಗಳ ಕಾಲ ಇಲ್ಲಿ ರಸ್ತೆ ಮಾಡಿಕೊಂಡು, ಇಲ್ಲಿ ಬಿದ್ದಂಥ ಕೊಣಜಿಗಲ್ಲು ಮತ್ತು ಇದನ್ನೆಲ್ಲ ಹಾಕ್ಕೊಂಡು ಇನ್ನು ನಾವು ಸ್ವಂತ ರಸ್ತೆ ಮಾಡ್ಕೊಂಡಿದ್ದೀವಿ. ಅದರ ನಂತರ ಓಡಾಡೋ ಥರ ಒಂದು ಮಾರ್ಕಿಂಗ್ ಥರ ಮಾಡ್ಕೊಂಡಿದ್ದೀವಿ. ಇದೇ ಇನ್ನು ಈ ಮಳೆಗಾಲದಲ್ಲೂ ಇದೇ ಥರ ಮುಂದುವರೆದ್ರೆ ಈ ಭೂಭಾಗನೇ ಅಷ್ಟು ಭೂಭಾಗ ಹೋಗತ್ತೆ. ನಮಗೆ 30-35 ಮನೆಗಳಿಗೆ ನಮಗೆ ಎಲ್ಲಿಂದನೂ ಕೆಳಗಡೆ ಹೋದರೆ ಹೊಳೆ ಇದೆ, ನಮ್ಗೆ ಅಂಕೋಲಾ ತಾಲೂಕಿಗೆ ಲಿಂಕ್ ರೋಡ್ ಇದೆ, ಆದರೆ ಅಲ್ಲಿ ಬ್ರಿಡ್ಜ್ ಇಲ್ಲ. ಮೇಲ್ಗಡೆ ಹೋಗ್ಲಿಕ್ಕೂ ನಮಗೆ ಯಾವುದೇ ರಸ್ತೆ ಸಂಪರ್ಕ ನಮಗೆ ಇರುವುದಿಲ್ಲ. ಆದ ಕಾರಣ ನಾವು ಅಧಿಕಾರಿಗಳನ್ನ ಮತ್ತು ಸಚಿವರನ್ನ, ಶಾಸಕರನ್ನ, MP ಅವ್ರನ್ನ ಎಲ್ಲರ ಹತ್ರ ಕೇಳ್ಕೊಳ್ಳೋದು ಏನು ಕೇಳಿದ್ರೆ, ನಮ್ಗೆ ಈ ಬರೋ ಮಳೆಗಾಲದೊಳಗೆ ಒಂದು ಸೂಕ್ತ ರಸ್ತೆ ಸಂಪರ್ಕ ಆಗಿ ಸರ್ವ ಋತು ರಸ್ತೆ ಅಂದರೆ ಒಂದು ಮಳೆಗಾಲ ಬೇಸಿಗೆ ಓಡಾಡೋ ಥರ ನಮಗೊಂದು ರಸ್ತೆ ಇಲ್ಲ ಆಗಿಲ್ಲ ಅಂದರೆ ನಮಗೊಂದು ಬದಲಿ ರಸ್ತೆ ವ್ಯವಸ್ಥೆ ಆಗಿ ನಮ್ಮ 30 ಮನೆಗಳಿಗೆ ಮಳೆಗಾಲ ಬೇಸಿಗೆ ಓಡಾಡುವಂಥ ರಸ್ತೆ ಬೇಕು ಅಂತೇಳಿ ನಾನು ಕೇಳ್ಕೊಳ್ತೇನೆ ಸರ್.